ನಮ್ಮ ಅಳಿಯ ಕೊಲೆ ಮಾಡಿದರೆ ಅವರು ಹೋದ ಮೇಲೆ ನಮ್ಮನ್ನ ಎರಡು ಮೊಮ್ಮಕ್ಕಳನ್ನ ನನ್ನ ಇಷ್ಟು ಚೆನ್ನಾಗಿ ಸಾಕಿ ಇಲ್ಲಿಗೆ ತರ್ತಾ ಇತ್ತಿಲ್ಲ. ಅವಳು ಬದುಕಿದಾಳೆ, ನನ್ನ ಅಳಿಯ ಕೊಲೆ ಮಾಡಿಲ್ಲ. ಅವಳನ್ನ ಏನು ಬೇಕಾದರೂ ಮಾಡಿ ನನ್ನ ಅಳಿಯ ನಮಗೆ ಬೇಕು.
ನಿರಪರಾಧಿ.
ಪೊಲೀಸಿನವರು ದುಡ್ಡು ಕಿತ್ತು ತಿನ್ನಕ್ಕೆ ಇನ್ನೇನು ಮಾಡ್ತಾರೆ? ಮಗಳ ಜೊತೆಲಿ ನಾವು ಮಾತಿಲ್ಲ, ಮಾತಾಡಿಲ್ಲ. ಸತ್ತಿದ್ದು ಬಾಡಿ ಎದ್ದು ಬಂದಿರೋದು, ಸತ್ತಿದ್ದು ಬಾಡಿ ಅಲ್ಲಿ ತಂದು ಕೋರಟಿಗೆ ಹಾಕಿರೋದು.
ಹೆಂಗೆ ಮ್ಯಾಜಿಕ್ಕು?
ಅದಕ್ಕೆ ನೆನ್ನೆ ತಂದು ಅಲ್ಲಿ ಹಾಕಿರೋದು ಸತ್ತೋಗಿದ್ದು ಬಾಡಿ. ನನ್ನ ಅಳಿಯನ್ನೇ ಗುಂಡಿ ತೆಗೆದು ಊತ ಹಾಕಿದಲ್ಲ, ಅದೇ ಬಾಡಿ ಅಲ್ಲಿಗೆ ಬಂದಿರೋದು ಈಗ.
ಜೀವಂತವಾಗಿ ಎದ್ದು ಬಂದಿದೆ.
ಜೀವ ಜೀವ ಹುಟ್ಟಿ ಬಂದಿರೋದು.
ಯಾವ ತರ ಆಯ್ತು ಅಜ್ಜಿ? ಏನ್ ನಡೀತಿದು? ಏನ್ ನಡೀತು?
ಏನು ನಡೀತದೆ, ಇವರು ಬೇಕಂತೇಳಿ ಮಾಡಿರೋದು ಸಾ.
ಅದೇ ಏನು ಯಾವ ತರ ಮಾಡಿದ್ದಾರೆ?
ಏನ್ ಮಾಡಿದಾರೆ ಯಾರಿಗೆ ಗೊತ್ತು? ಯಾವ ಯಾವ ಮೂಳೆನ ತಂದು ಬಾಕ್ಸಲ್ಲಿ ಹಾಕಿ ಕವರ್ ಮಾಡಿ ನಂದು ರಕ್ತ ತೆಗೆದು ಅದಕ್ಕೆ ಕಲೆಕ್ಷನ್ ಮಾಡಿ ಅದೆಲ್ಲಿ ಹಿಡಿತದೆ?
ಮ್ಯಾಚ್ ಆಗ್ಲಿಲ್ಲ ಅದು.
ಎಲ್ಲಿ ಆಯ್ತದೆ? ನಾನು ಈಗ ಸಾಯಕ್ಕಾಗಿ ಕೂತೀನಿ, ಅವರು ಚೆನ್ನಾಗಿದ್ದಾರೆ.
ಅಲ್ಲ, ಏನ್ ಮಾಡಿದ್ರು? ಏನ್ ಮಾಡಿದ್ದಾರೆ?
ಏನು ಮಾಡಿದ್ರು, ತಕೊಂಡಾಗಿ ಅಲ್ಲಿ ಗುಂಡಿ ತೆಗೆದು ಊತ ಹಾಕಿ ಹೂನಾರ ಹಾಕಿ ಕಾಯಿ ಒಡೆದು ಮತ್ತೆ ನಮ್ಮ ಅಳಿಯನ್ನೆಲ್ಲ ಕರ್ಕೊಂಡು ಬಂದ್ರು.
ಜೈಲಿಗೆ ಹಾಕ್ಬಿಟ್ಟಿದ್ರಾ ನಿಮ್ಮ
ಹಾಂ.
ಗೊತ್ತಾಗಿದ್ ಹೆಂಗೆ? ಗೊತ್ತಾಗಿದ್ ಹೆಂಗೆ? ಗೊತ್ತಾಗಿದ್ ಹೆಂಗೆ?
ಯಾರು?
ಅಲ್ಲಲ್ಲ, ನಿಮ್ಮ ಅಳಿಯ ಅಮಾಯಕರ?
ಏನಿಲ್ಲ.
ಅಲ್ಲ, ನಿಮ್ಮ ಅಳಿಯನ್ ತಪ್ಪಿಲ್ಲ ಇದ್ರಲ್ಲಿ. ನಿಮ್ಮ ಅಳಿಯ ಕೊಲೆ ಮಾಡಿರ್ಲಿಲ್ಲ, ಮತ್ತೆ ಆದ್ರೂ ಶಿಕ್ಷೆ.
ಈಗ ನಮ್ಮ ಅಳಿಯ ಕೊಲೆ ಮಾಡಿದ್ರೆ ಅವರು ಹೋದ ಮೇಲೆ ನಮ್ಮನ್ನ ಎರಡು ಮೊಮ್ಮಕ್ಕಳನ್ನ ನನ್ನ ಇಷ್ಟು ಚೆನ್ನಾಗಿ ಸಾಕಿ ಇಲ್ಲಿಗೆ ತರ್ತಾ ಇತ್ತಿಲ್ಲ. ಅದು ಕೊಲೆ ಮಾಡ್ತದ? ಏನು ಎಂಡ ಕುಡಿತಾನ? ಇಲ್ಲ. ಹೋದರೆ ತೋಟದಲ್ಲಿ ಕೆಲಸ ಮಾಡ್ತದೆ, ಬಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಗಂಜಿನ ಏನೋ ಮಾಡಿ ನಮ್ಮ ಮೂರು ಜನಗೆ ಹಾಕ್ಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಎಲ್ಲಿ ಹೋಗಾಗೆ ಇಲ್ಲ, ಮನೆ ಬಿಟ್ಟು ಎಲ್ಲಿ ಹೋಗಾಗೆ ಇಲ್ಲ.
ಈಗ ನಿಮ್ಮ ಮಗಳು ಬದುಕವ್ರೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತಮ್ಮ?
ಅದು ಈ ವಾರದಲ್ಲೇ ಗೊತ್ತಾಗಿದ್ದು.
ಹೆಂಗೆ? ಯಾರು ಹೇಳಿದ್ರು?
ಅಲ್ಲಿ ಮಡಿಕೇರಿಲಿ.
ಯಾರು ಹೇಳಿದ್ರು ಹಿಂಗ್ ಬದುಕಿದ್ದಾರೆ ಅಂತ? ಹೆಂಗೆ ನಿಮ್ಗೆ ಹೆಂಗ್ ವಿಚಾರ ಗೊತ್ತಾಯ್ತು?
ಅದಲ್ಲಿ ಅವರು ನಮ್ಮ ಕಡೆ ಮಕ್ಕಳು ಹೋಗಿದ್ರಲ್ಲ, ಹಾಗಾಗಿ ಅವರು ಗಾಡಿಗೇನೋ ಹತ್ತುತ್ತಾ ಇದ್ರಂತೆ. ಆಗ ಅವರು ನೋಡ್ಬಿಟ್ಟು ಫೋನ್ ಮಾಡಿ ಮಕ್ಕಳಿಗೆ ಹೇಳಿದ್ದು. ಮತ್ತೆ ಅಲ್ಲಿಂದ ಸ್ಟೇಷನ್ಗೆ ಹಾಕಕ್ಕೆ ಹೇಳುವಾಗ ಸ್ಟೇಷನ್ಗೆ ಹಾಕಿದವರು.
ಅಷ್ಟ್ ದಿನದಿಂದ ಗೊತ್ತಿರ್ಲಿಲ್ವಾ?
ಹ್ಞೂ ಹ್ಞೂ ಯಾರಿಗೇನು ಗೊತ್ತಿಲ್ಲ.
ಅಲ್ಲ, ನೀವು ಕೋರ್ಟಲ್ಲಿ ಏನ್ ಸಾಕ್ಷ್ಯ ಹೇಳಿದ್ರಿ? ನನ್ನ ಮಗಳು ಬದುಕವ್ರೆ ಅಂತ ಹೇಳಿದ್ರಂತೆ ನೀವು ಕೋರ್ಟಲ್ಲಿ?
ಹ್ಞೂ, ಹೇಳ್ದೆ.
ಏನಂತ ಹೇಳಿದ್ರಿ ಹೇಳಿ?
ನಾನು ಹೇಳ್ದೆ, ಅವಳು ಬದುಕಿದಾಳೆ, ನನ್ನ ಅಳಿಯ ಕೊಲೆ ಮಾಡಿಲ್ಲ. ಅವಳನ್ನ ಏನು ಬೇಕಾದ್ರೂ ಮಾಡಿ ನನ್ನ ಅಳಿಯ ನಮಗೆ ಬೇಕು.
ನಿರಪರಾಧಿ.
ಹ್ಞೂ, ಕೊಲೆ ಮಾಡಿಲ್ಲಲ್ಲ.
ಹಾಗಾದ್ರೆ.
ಸುಟ್ಟಾಕಿದ ಬಾಡಿ ಯಾವ್ದದು?
ಅದು ಯಾವ ಬಾಡಿನ ಯಾರಿಗೆ ಗೊತ್ತು ಸಾ? ನೀವು ನೋಡಿಲ್ಲ, ನಾನು ನೋಡಿಲ್ಲ.
ಪೊಲೀಸರು ಯಾಕೆ ಹೀಗೆ ಮಾಡಿದ್ರಮ್ಮ?
ಅವ್ರು ಬೇಕಂತೇಳಿ ಮಾಡಿದ್ರು.
ಯಾರು?
ಪೊಲೀಸಿನವರು ದುಡ್ಡು ಕಿತ್ತು ತಿನ್ನಕ್ಕೆ ಇನ್ನೇನು ಮಾಡ್ತಾರೆ?
ಇವಾಗ ಏನ್ ಮಾಡ್ತಾರೆ ಈಗ ನಿಮ್ಮ ಮಗಳು ಬದುಕವ್ರಲ್ಲ?
ಬದುಕಿದ್ರೆ ಏನು ಮಾಡ್ತಾರೆ?
ಶಿಕ್ಷೆ ಆಗ್ಬೇಕಾ ಪೊಲೀಸರಿಗೆ ಅಂತ?
ಆಗಲೇಬೇಕು, ಪೊಲೀಸಿನವ್ರಿಗೆ ಆಗಲೇಬೇಕು.
ಶಿಕ್ಷೆ ಆಗ್ಬೇಕು.
ಆಗಲೇಬೇಕು. ನಮ್ಮ ಮಕ್ಕಳಿಗೆ ಪರಿಹಾರ ಕೊಡಿಸಲೇಬೇಕು ಅವರು.
ನಿಮ್ಮ ಮಗಳೇನಂತ ಈಗ? ನಿಮ್ಮ ಮಗಳೇನಂತ ಹೇಳ್ತಾರೆ?
ಆ ಮಗಳ ಜೊತೆಲಿ ನಾವು ಮಾತಿಲ್ಲ, ಮಾತಾಡಿಲ್ಲ.
ನೋಡೋದಿಲ್ಲ ನಿಮ್ಮ ಮಗಳ ಮುಖನ ನೀವು?
ನೋಡಿನೂ ಇಲ್ಲ.
ನೋಡೋದೇನ್ ಬೇಡ ಅಂತೀರಾ?
ಬೇಡ ಅಲ್ಲ, ಬೇಡದ ಎಂಜಲ್ನ ತಗೊಂಡೆ ಹೊರಗೆ ಬಿಸಾಡಿದ್ರೆ ಪುನಃ ತೆಗೆದು ಒಳಗೆ ಹಾಕೊಳ್ತಾರ? ಇಲ್ಲ.
Thank you.